ವೀಕ್ಷಕರೇ, ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂತ ಹೇಳಿದರೆ ಕುಚ್ಚಲಕ್ಕಿಯಿಂದ ಮಾಡುವಂಥ ಕೊಟ್ಟಿಗೆ, ಕೊಟ್ಟೆ ಕಡುಬು, ಗುಂಡ, ಕೊಟ್ಟೋ ಅಂತ ಹೇಳುತ್ತೇವೆ. ಹಾಗೆ ಆಲ್ರೆಡಿ ಕೊಟ್ಟಿಗೆ ರೆಸಿಪಿಯನ್ನು ನಾನು ಶೇರ್ ಮಾಡಿದೆ. ನಿಮಗೇನಾದರೂ ಕುಚ್ಚಲಕ್ಕಿಯಿಂದ ಕೊಟ್ಟಿಗೆ ಮಾಡ್ತಾರೆ ಅಂತ ಹೇಳಿ ಗೊತ್ತಾ? ಈಗಿನ ಜನ್ರೇಷನ್ ಅವರಿಗೆ ಸಾಧಾರಣ ಮಂದಿಗೆ ಗೊತ್ತಿರಲಿಕ್ಕಿಲ್ಲ. ಯಾಕಂದರೆ ನಮ್ಮ ಅಜ್ಜಿ ಮುತ್ತಜ್ಜಿಯರ ಕಾಲದಿಂದ ಇದೊಂದು ಮಾಡ್ತಾ ಬಂದಂಥ ಒಂದು ರೆಸಿಪಿ. ಹಾಗೆ ನಮ್ಮ ಅಮ್ಮ ಅತ್ತೆ ಎಲ್ಲ ಈ Boiled rice, ಈ ಕುಚ್ಚಲಕ್ಕಿಯಿಂದ ಈ ಕೊಟ್ಟಿಗೆಯನ್ನು ಮಾಡ್ತಿದ್ರು. ಹಾಗೆ ಈ ರೆಸಿಪಿಯನ್ನು ಶೇರ್ ಮಾಡಲಿಕ್ಕೆ ನನಗೆ ಕಾರಣ ಕೂಡ ಇದೆ. ಯಾಕಂದರೆ ಪದ್ಮಜ ಕಾಮತ್ ಅವರು ಅಮೇರಿಕದಿಂದ, ಅವರು ಕೂಡ ಲಾಸ್ಟ್ ಟೈಮ್ ಒಂದು ವರ್ಷ ಆಯ್ತು ಅನ್ಸುತ್ತೆ ಅವ್ರು ರಿಕ್ವೆಸ್ಟ್ ಮಾಡಿ. ಹಾಗೆ ಅವರು ಹೇಳಿದರು ಸಿಕ್ಕಿದಾಗ, ಕುಚ್ಚಲಕ್ಕಿಯಿಂದ ಒಂದು ಕೊಟ್ಟಿಗೆ ಮಾಡ್ತಾರೆ, ಉಕ್ಕುಡು ತಂದ್ಲ ಕೊಟ್ಟೋ ಅಂತ ನಾವು ಹೇಳ್ತೇವೆ, ಅದರ ರೆಸಿಪಿಯನ್ನು ಒಮ್ಮೆ ಶೇರ್ ಮಾಡಿ ಅಂತ. ಅದೇ ರೀತಿ ಇನ್ನೊಬ್ಬರು ಕಾರ್ಕಳದಿಂದ ಸಂದೀಪ್ ಅಂತ ಹೆಸರಿಂದ ನನಗೆ ಸುಮಾರು ಒಂದು ನಾಲ್ಕೈದು ವಿಡಿಯೋ ಹಿಂದೆ ಒಂದು ಕಮೆಂಟ್ ಕೂಡ ಬಂದಿತ್ತು. ಆ ಕಮೆಂಟನ್ನು ಕೂಡ ನಿಮಗೆ ತೋರಿಸ್ತೇನೆ. ಹಾಗೆ ಫ್ರೆಂಡ್ಸ್, ನೀವು ಒಮ್ಮೆ ಈ ಕುಚ್ಚಲಕ್ಕಿಯಿಂದ ಕೊಟ್ಟೆ ಕಡುಬು ಈ ರೀತಿ ಮಾಡಿದ್ರೆ ಮತ್ತೆ ಅದನ್ನೇ ನೀವು ಮಾಡ್ತಾನೆ ಇರ್ತೀರಿ. ಅಷ್ಟು ಸಾಫ್ಟ್ ಸ್ಪಾಂಜಿ ಆದಂಥ ಒಂದು ಸಖತ್ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ನಮ್ಮ ಮಂಗಳೂರಿನವರೆಲ್ಲ, ನಮ್ಮ ಈ ಕಡೆ ಎಲ್ಲ ನಾವು ಸೌತ್ ಕೆನರಾದವರು ಊಟ ಮಾಡೋದು ಕುಚ್ಚಲಕ್ಕಿ ಅಲ್ವಾ. ಹಾಗೆ ನಮಗೆ ಕುಚ್ಚಲಕ್ಕಿ ಅಂದರೆ ನಾನು ಹೆಚ್ಚಾಗಿ ತರುವಂಥದ್ದು ಬಿ ವಿ ಕೆ ಕುಚ್ಚಲಕ್ಕಿ. ಬನ್ನಿ, ಸಂದೀಪ್ ಅವರು ಏನು ಕಮೆಂಟ್ ಹಾಕಿದ್ದಾರೆ ಅಂತೇಳಿ ನೋಡ್ಕೊಂಡು ಬರೋಣ. ನೋಡಿ, ಒಂದು ನಿಮಿಷ. Sandeep S three eight zero eight ಹೆಸರಿಂದ ಬಂದಿದ್ದು ಒಂದು ನಾಲ್ಕೈದು ವೀಡಿಯೋ ಹಿಂದೆ. ಓಕೆ. किणी माय नमस्कार, हांव संदीप म्हणून कार्कळे दाखून. हांव तुमगेल चॅनल रेग्युलर पळयता, भारी लायक जावन येता आसा. मागीर एक रिक्वेस्ट तुमकां की उकडो तांदला कोट्टनी ದೊಡ್ಡಕ ರೆಸಿಪಿ ಅಪ್ಲೋಡ್ करतावे. अनेक रिक्वेस्ट कसं म्हळ्यार चॅनल मुखारसून व्हऱ्या, तुमगेले चॅनल आमचिगेल मस्त हेल्पफुल यूजफुल जाता आसा. धन्यवाद, देव तुमकां बरें करो म्हणून. Thank you so much. ನೀವು ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ, ನನಗೂ ಕೂಡ ಒಂದು ಮೋಟಿವೇಶನ್ ಸಿಕ್ಕಿದಂಗೆ ಆಗುತ್ತೆ. ಓಕೆ, ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಯೂಸ್ ಮಾಡ್ತಾ ಇರುವಂಥ ಕುಚ್ಚಲಕ್ಕಿ ಪ್ರೀ ಕ್ಲೀನ್ಡ್ ಕಜ್ಜಿ Boiled rice B V K. ಇದರಲ್ಲಿ ಅನ್ನ ಮಾಡಿದರೂ ಬೇಗನೆ ಬೇಯುವಂಥದ್ದು, ಹಾಗೆ ತಿಂಡಿ ಎಲ್ಲ ಮಾಡಲಿಕ್ಕೆ ಸಖತ್ತಾಗಿರುವಂಥ ಈ ಕುಚ್ಚಲಕ್ಕಿಯನ್ನು ಯೂಸ್ ಮಾಡಿಯೇ ನಾನು ಇಲ್ಲಿ ಕೊಟ್ಟಿಗೆ ಮಾಡ್ತಾ ಇದ್ದೇನೆ. ಹಾಗೆ ಮೊದಲಿಗೆ ಕೊಟ್ಟಿಗೆ ಮಾಡಲಿಕ್ಕೆ ಆ್ಯಸ್ ಯೂಶುವಲ್ ನಾವು ಇಡ್ಲಿಗೆ ನೆನೆಸಿದಾಗೆ ಇಲ್ಲಿ ನಾನು ಒಂದೂವರೆ ಗ್ಲಾಸಷ್ಟು ಉದ್ದಿನ ಬೇಳೆಯನ್ನು ಎರಡು ಗಂಟೆಗಳ ಕಾಲ ನೀರಲ್ಲಿ ನೆನೆಸ್ತಾ ಇದ್ದೇನೆ. ಈ ನೀರಂದರೆ ಒಂದು ಮೂರು ನೀರಲ್ಲಿ ತೊಳೆದು ಮತ್ತು ಒಳ್ಳೆ ನೀರಲ್ಲಿ ಹಾಕಿಟ್ಟಿದ್ದೇನೆ. ಇದೇ ನೀರಲ್ಲಿ ಮತ್ತು ನಾನು ಈ ಹಿಟ್ಟನ್ನು ರುಬ್ಬುವಂಥದ್ದು. ಹಾಗೆ ಉದ್ದಿನ ಬೇಳೆ ಯಾವಾಗಲೂ ಕೊಟ್ಟಿಗೆಲ್ಲ ಗುಂಡ ಮಾಡಲಿಕ್ಕೆ ನಾನು ಯಾವಾಗಲೂ ಹೇಳ್ತೇನೆ, ಎರಡೇ ಗಂಟೆ ನೆನೆಸಿ, ಅದಕ್ಕಿಂತ ಜಾಸ್ತಿ ಬೇಡ ನೆನೆಯುವುದು. ಹಾಗೆ ಈಗ ಎರಡು ಗಂಟೆಗಳ ನಂತರ ಇದೇ ನೀರಲ್ಲಿ ಈ ರೀತಿ ಆಗಿದೆ ಉದ್ದಿನಬೇಳೆ. ಇದನ್ನು ಇವಾಗ ಗ್ರೈಂಡರಲ್ಲೇ ರುಬ್ಬುವಂಥದ್ದು ಮೇಯ್ನ್ ಆಗಿರುವಂಥದ್ದು. ಮಿಕ್ಸಿಯಲ್ಲಿ ರುಬ್ಬೋದಾ ಅಂತ ನನಗೆ ಕೆಲವು ಕಮೆಂಟ್ ಬಂದಿತ್ತು ಮೊನ್ನೆ ಕೊಟ್ಟಿಗೆದ್ದು ವಿಡಿಯೋ ಹಾಕಿದಾಗ. ಬಟ್ ಮಿಕ್ಸಿಯಲ್ಲಿ ನಾನು ಇಷ್ಟರವರೆಗೆ ರುಬ್ಬಲಿಲ್ಲ. ಕೊಟ್ಟಿಗೆ ಇಡ್ಲಿ ಯಾವುದೇ ಮಾಡಲಿ ನಾನು ಗ್ರೈಂಡರ್ ಯೂಸ್ ಮಾಡ್ತೇನೆ. ದೋಸೆಗೆ ಮಾತ್ರ ಮಿಕ್ಸಿ ಜಾರಲ್ಲೇ ಹೆಚ್ಚಾಗಿ ರುಬ್ಕೊಳ್ಳುವಂಥದ್ದು. ಹಾಗೆ ಡವ್ ಮತ್ತು ಪಿಕಾಕ್ ಬ್ರ್ಯಾಂಡಿನ ಉದ್ದಿನಬೇಳೆ ಲಾಸ್ಟ್ ಟೈಮ್ ಸಹ ಹೇಳಿದೆ, ಅದನ್ನೇ ಆದಷ್ಟು ಅಂಗಡಿಗಳಲ್ಲಿ ವಿಚಾರಿಸಿ ತಗೊಳ್ಳಿ, ತುಂಬ ಚೆನ್ನಾಗಿದೆ ಉದ್ದಿನಬೇಳೆ ಡವ್ ಮತ್ತು ಪಿಕಾಕ್ ಬ್ರ್ಯಾಂಡ್. ಹಾಗೆ ಮತ್ತು ನಲವತ್ತೈದು ನಿಮಿಷಗಳ ಕಾಲ ರುಬ್ಬುವಂಥದ್ದು ಮೇಯ್ನ್ ಆಗಿರುವಂಥದ್ದು. ಸಪೋಸ್ ನಿಮ್ಮ ಗ್ರೈಂಡರ್ ಅರ್ಧ ಗಂಟೆ ರುಬ್ಬುವಾಗಲೇ ಹೀಟ್ ಅಂತ ಆದರೆ ನಿಲ್ಲಿಸಿ ಪುನಃ ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಆಮೇಲೆ ಫಿಫ್ಟೀನ್ ಮಿನಿಟ್ಸ್ ರುಬ್ಬಿ, ಅಲ್ಲಿಗೆ ಫಾರ್ಟಿ ಫೈವ್ ಮಿನಿಟ್ಸ್ ಆಗ್ತದಲ್ವ.
ಹಾಗೆ ಮತ್ತು ಸ್ವಲ್ಪ ಸ್ವಲ್ಪ ನೀರು ಹಾಕಿ ರುಬ್ಬುವಂಥದ್ದು ತುಂಬ ಒಳ್ಳೆಯದು. ಯಾಕಂದರೆ ಅದು ಸ್ವಲ್ಪ ಸ್ವಲ್ಪ ನೀರು ಹಾಕಿದಾಗಲೇ ಹಿಟ್ಟು ಮೇಲೆ ಮೇಲೆ ಬರ್ತಾ ಹೋಗ್ತದೆ, ಐಸ್ ಕ್ರೀಮ್ ಐಸ್ ಕ್ರೀಮ್ ಹಾಗೆ. ಒಮ್ಮೆಲೆ ನೀರು ತುಂಬ ಹಾಕಿ ರುಬ್ಬಿದರೆ ಹಿಟ್ಟು ಮೇಲೆ ಮೇಲೆ ಬರುವುದಿಲ್ಲ. ಹಾಗೆ ಗಟ್ಟಿ ರುಬ್ಬಬೇಕು, ಒಳ್ಳೆ ಐಸ್ ಕ್ರೀಮ್ ಥರ ಆಗಬೇಕು. ಇದೆಲ್ಲ ನಮ್ಮ ತಲೆಯಲ್ಲಿ ಇರಬೇಕು ರುಬ್ಬುವಾಗ. ನಮ್ಮ ಅಜ್ಜಿ ಎಲ್ಲ ಈ ರೀತಿ ರುಬ್ಬುವ ಕಲ್ಲಲ್ಲಿ ಅವರು ರುಬ್ತಿದ್ರು. ಆಗ ಅವರು ಒಂದು ಗ್ಲಾಸ್ ಉದ್ದಿನ ಬೇಳೆಗೆ ನಾಲ್ಕು ಗ್ಲಾಸಷ್ಟು ಕುಚ್ಚಲಕ್ಕಿಯನ್ನು ಹಾಕ್ತಿದ್ರಂತೆ, ಅತ್ತೆ ಅಮ್ಮ ಎಲ್ಲ ಹೇಳ್ತಾ ಇರ್ತಾರೆ. ಹಾಗೆ ನಾವೀಗ ಗ್ರೈಂಡರಲ್ಲಿ ರುಬ್ಬುದಲ್ಲ, ನಾನಿಲ್ಲಿ ಒಂದೂವರೆ ಗ್ಲಾಸಷ್ಟು ಇವತ್ತು ಉದ್ದಿನ ಬೇಳೆಗೆ ಮೂರುವರೆ ಗ್ಲಾಸಷ್ಟು ಕುಚ್ಚಲಕ್ಕಿಯನ್ನು ಹಾಕೋದು. ಸೂಪರ್ ಸಾಫ್ಟ್ ಸ್ಪಾಂಜಿಯಾದ ಗುಂಡ ರೆಡಿ ಆಗ್ತದೆ. ನಾವು ಗುಂಡ ಅಂತ ಹೇಳಿದರೆ ಈಗ ಅಷ್ಟಮಿಗೆ ಮಾಡೋದು ಮೂಡೆ ಸೇಮ್ ಇದೇ ಹಿಟ್ಟಲ್ಲಿ, ಆದರೆ ಕುಚ್ಚಲಕ್ಕಿ ಅಲ್ಲ, ವೈಟ್ ಏನಿದು ರೇಷನ್ ಅಕ್ಕಿ ಇಲ್ಲ ನಾವು ಇಡ್ಲಿ ರವೆಯಲ್ಲಿ. ಹಾಗೆ ನಾಡ್ದು ಸೋಮವಾರ ಅಷ್ಟಮಿ ಹೇಗೂ ನೀವು ಮಾಡಿ, ಕುಚ್ಚಲಕ್ಕಿದು ಮಾಡಬೇಡಿ. ಅದೇ ರೀತಿ ಮತ್ತು ಬಾಗರ್ ಈ ವರ ಇದ್ದು ನಾನು ಆಲ್ರೆಡಿ ತೋರಿಸಿದ್ದೇನೆ. ಹಾಗೆ ಸಜ್ಜಿಗೆದು ಕೂಡ ಆಲ್ರೆಡಿ ಶೇರ್ ಮಾಡಿದ್ದೇನೆ ತುಂಬ ಹಿಂದೆ. ಗೋಧಿ ರವೆದ್ದು ಅದರದ್ದು ಕೇಳಿದರು ತುಂಬ ಮಂದಿ ರೆಸಿಪಿ. ಏನಂತ ಹೇಳಿದರೆ ಉದ್ದಿನ ಹಿಟ್ಟು ಸೇಮ್ ಹೀಗೆ ಮುಂಚಿನ ದಿನ ರುಬ್ಬಿಡುದು, ಮರುದಿನ ಬೆಳಿಗ್ಗೆ ನಾವು ಗೋಧಿ ರವೆ ಇರ್ತದಲ್ಲ ಅದಕ್ಕೆ ಒಂದು ಗ್ಲಾಸ್ ಉದ್ದಿನ ಬೇಳೆಗೆ ಒಂದೂವರೆ ಗ್ಲಾಸಷ್ಟು ಗೋಧಿ ರವೆ ಇಲ್ಲ ಸಜ್ಜಿಗೆಯನ್ನು ಹಾಕೋದು. ಅದಕ್ಕೆ ಒಂದೆರಡು ಸ್ಪೂನಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕಿ ಮಿಕ್ಸ್ ಮಾಡೋದು ಹಿಟ್ಟಲ್ಲಿ. ಅದಕ್ಕೆ ನೀರೆಲ್ಲ ಹಾಕಿ ನೆನೆಸ್ಲಿಕ್ಕಿಲ್ಲ. ಹಾಗೆ ಈಗ ಹಿಟ್ಟು ನೋಡಿ ಹೇಗೆ ಮೇಲೆ ಮೇಲೆ ಬರ್ತಾ ಇದೆ ಅಂತ ಸ್ವಲ್ಪ ಸ್ವಲ್ಪ ನೀರು ಹಾಕಿ ರುಬ್ಬಿದರೆ ಆಯಿತು. ಹತ್ತಿರವೇ ನಿಲ್ಲಬೇಕಂತಿಲ್ಲ, ಮಧ್ಯೆ ಮಧ್ಯದಲ್ಲಿ ಆವಾಗವಾಗ ಬಂದು ಈ ರೀತಿ ಚಂದ ಮಾಡಿ ಮಗುಚ್ತಾ ಇದ್ದರೆ ಆಯಿತು. ಅರ್ಧ ಗಂಟೆ ರುಬ್ಬಿದ ಮೇಲೆ ಹಿಟ್ಟು ಈ ರೀತಿ ಮೇಲೆ ಬಂದಿದೆ, ಫುಲ್ ಆಗಿದೆ. ಹಾಗೆ ಇದನ್ನು ನಾನು ತೆಗೆದು ಒಮ್ಮೆ ಬೇರೆ ಪಾತ್ರೆಗೆ ಹಾಕ್ಕೊಳ್ತೇನೆ ಸ್ವಲ್ಪ ಹಿಟ್ಟು. ಆಮೇಲೆ ಒಂದು ಕಾಲು ಗಂಟೆ ಇನ್ನೂ ಸಹ ಉಳಿದ ಹಿಟ್ಟನ್ನು ರುಬ್ಲಿಕ್ಕೆ ಇಡ್ತೇನೆ. ಈಗ ನಲ್ವತ್ತೈದು ನಿಮಿಷ ಆಗಿದೆ, ಹಿಟ್ಟನ್ನು ತೆಗಿತಾ ಇದ್ದೇನೆ. ನೋಡಿ, ಹಿಟ್ಟು ಒಮ್ಮೆ ಹಾಕಿದರೆ ಅಲ್ಲೇ ಪಟ್ ಅಂತ ಆಗಬೇಕು, ಅದು ಹರಡಬಾರ್ದು. ಹೀಗೆ ಗಟ್ಟಿ ಹಿಟ್ಟನ್ನು ರುಬ್ಕೊಳ್ಬೇಕು. ಕೈಯಿಂದ ನೋಡಿ ಸುಲಭದಲ್ಲಿ ಎಳೆದು ಹೋಗೋದಿಲ್ಲ, ಹೀಗೆ ರುಬ್ಬಿ ಇಡಬೇಕು. ನಾನು ಮತ್ತೆ ಉಪ್ಪನ್ನು ಮುಂಚಿನ ದಿನವೇ ಹಿಟ್ಟಿಗೆ ಹಾಕಿಡ್ತೇನೆ. ಇಷ್ಟು ಹಿಟ್ಟಾಗಿದೆ. ಈಗ ಇನ್ನು ಗ್ರೈಂಡರ್ ತೊಳೆದ ನೀರಿದೆಯಲ್ವ, ಇದನ್ನು ನಾನು ಕೂಡ ಮರುದಿನ ನಾವು ಹಿಟ್ಟಿಗೆ ಬೇಕಂದರೆ ಯೂಸ್ ಮಾಡ್ಕೊಳ್ಬೋದು. ಸಪ್ರೇಟಾಗಿ ಬೇರೆ ಪಾತ್ರೆಯಲ್ಲೇ ಹಾಕ್ಕೊಳ್ತೇನೆ, ಇಲ್ಲಾಂದರೆ ಉದ್ದಿನ ಹಿಟ್ಟಿಗೆ ನಾವು ಮಿಕ್ಸ್ ಮಾಡ್ಕೊಳ್ಬೋದು. ಯಾಕಂದರೆ ಕುಚ್ಚಲಕ್ಕಿಯನ್ನು ಮರುದಿನ ರುಬ್ಬೋದ್ರಿಂದ ನಾವು ಹಿಟ್ಟಿಗೆ ಎಲ್ಲಾದರೂ ನೀರು ಬೇಕಂತಾದರೆ ಮಿಕ್ಸ್ ಮಾಡಲಿಕ್ಕೆ ಸಪ್ರೇಟಾಗಿ ಈ ರೀತಿ ಹಿಟ್ಟನ್ನು ನೀರನ್ನು ಇಡಿ, ಗ್ರೈಂಡರ್ ತೊಳೆದದ್ದು, ಆಮೇಲೆ ಬೇಕಾದರೆ ಮಿಕ್ಸ್ ಮಾಡ್ಕೊಳ್ಬೋದು. ಈಗ ರುಚಿಗೆ ತಕ್ಕ ಉಪ್ಪನ್ನು ಈಗಲೇ ಹಾಕಿ ಮುಚ್ಚಿಡ್ತೇನೆ. ಅದೇ ರೀತಿ ನೈಟ್ ಈಗಲೇ ಒಂದು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ರಾತ್ರಿ ನಾವು ಕುಚ್ಚಲಕ್ಕಿಯನ್ನು ನೆನೆಸ್ಬೋದು. ಇದು ಸಂಜೆ ಹಿಟ್ಟು ಒಂದು ಆರೂವರೆ ಏಳು ಗಂಟೆ ಒಳಗೆ ರುಬ್ಬಿಟ್ರೆ ಒಳ್ಳೆಯದು, ಒಳ್ಳೆ ಹುದುಗಿ ಬರ್ತದೆ ಮರುದಿನಕ್ಕೆ. ನೋಡಿ, ಮೂರುವರೆ ಗ್ಲಾಸ್ ಅಷ್ಟು ಕುಚ್ಚಲಕ್ಕಿಯನ್ನು ತಗೊಂಡಿಲ್ಲಿ ನೆನೆಲಿಕ್ಕೆ ಹಾಕ್ತಾ ಇದ್ದೇನೆ. ನೆನೆಯುದಂದರೆ ಫಸ್ಟ್ ನಾವು ಒಂದು ಮೂರು ಸಲ ಒಳ್ಳೆ ನೀರಲ್ಲಿ ತೊಳೆದು ಆಮೇಲೆ ಒಳ್ಳೆ ನೀರನ್ನೇ ಹಾಕಿಡುವ. ಹಾಗೆ ಮರುದಿನ ಬೆಳಿಗ್ಗೆ ಆ ನೀರಲ್ಲೇ ನಾವು ರುಬ್ಕೊಳ್ಬೋದು. ಅದನ್ನು ಬಿಸಾಡಿದ್ರೆ ಹಾಗೆ ಅದರ ಸತ್ವ ಎಲ್ಲ ಹೋಗ್ತದಲ್ವ.
ಮೂರು ಸಲ ಅಕ್ಕಿಯನ್ನು ತೊಳೆದು ಮತ್ತೆ ನೆನೆಲಿಕ್ಕೆ ಹಾಕಿ ಒಳ್ಳೆ ನೀರಲ್ಲಿ.
ಇದು ನೋಡಿ, ಈಗ ಮರುದಿನ ಬೆಳಿಗ್ಗೆ ಈ ರೀತಿ ಆಗಿದೆ. ಅಕ್ಕಿ ನೆಂದು ಒಳ್ಳೆ ನೋಡಿ ಫುಲ್ಲಾಗಿದೆ, ತೋಪು ಫುಲ್ ತಳದಲ್ಲಿತ್ತು, ಈಗ ಮೇಲೆ ಬಂದಿದೆ. ಹಾಗೆ ಈಗ ಮಿಕ್ಸಿ ಜಾರಲ್ಲಿ ಬೆಳಿಗ್ಗೆ ಇದನ್ನು ರುಬ್ಕೊಳ್ತಾ ಇದ್ದೇನೆ ನಾನೀಗ.
ಎರಡು ಟ್ರಿಪ್ ಮಾಡ್ಕೊಳ್ಬೇಕಾಗ್ತದೆ. ಅಂದರೆ ಸುಜಾತ ಮಿಕ್ಸಿ ಆದದ್ರಿಂದ ಉಂಟಲ್ವ, ಕುಚ್ಚಲಕ್ಕಿಯನ್ನು ನುಣ್ಣಗೆ ಸಹ ನಾನು ಇದರಲ್ಲೇ ರುಬ್ಬಿ ಗಟ್ಟಿ ಕಡುಬು ಎಲ್ಲ ಮಾಡಲಿಕ್ಕುಂಟು, ಬಾಳೆ ಎಲೆ ಕಡುಬು ಎಲ್ಲ. ಹೊಸ ಮಿಕ್ಸರ್ ಗ್ರೈಂಡರ್ ಯಾರಿಗಾದರೂ ತಗೊಳ್ಳಿಕ್ಕಿದ್ರೆ ನೀವು ಮಿಕ್ಸಿಯನ್ನು ನೀವು ಸುಜಾತ ಮಿಕ್ಸಿಯೇ ತಗೊಳ್ಳಿ, ತುಂಬ ಸೂಪರ್ ಆಗಿರ್ತದೆ ಆಯಿತಾ. ಅದೇ ರೀತಿ ಗ್ರೈಂಡರ್ ಅಂದರೆ ರುಬ್ಬಲಿಕ್ಕೆ, ಅದೇ ರೀತಿ ಕಾಯಿ ತುರಿಲಿಕ್ಕೆ ಎಲ್ಲ ಬೇಕಂತಾದರೆ ನಾನು ಯೂಸ್ ಮಾಡೋದು, ತುಂಬ ಮಂದಿ ಕೇಳಿದರೆ ಯಾವ ಗ್ರೈಂಡರ್ ಅಂತ, Butterfly rapid plus wet grinder. ಅದು ತುಂಬ ಚೆನ್ನಾಗಿದೆ ನೋಡಿ. ಇಷ್ಟು ರವೆ ರವೆ ಮಾಡ್ಕೊಂಡಾಯಿತು. ಸೇಮ್ ನಮ್ಮ ಇಡ್ಲಿ ರವೆ ಹೇಗಿರ್ತದೆ ಹಾಗೆ ರವೆ ರವೆ, ತುಂಬ ದೊಡ್ಡ ದೊಡ್ಡದಾಗಿ ಮಾಡಬೇಡಿ. ನಾವು ಈ ಪುಂಡಿ ಎಲ್ಲ ಮಾಡಬೇಕಾದ್ರೆ ಮಾಡ್ತೇವಲ್ವ ಹಾಗೆ ರವೆ ರವೆ ಮಾಡಿಕೊಂಡ್ರೆ ಆಯಿತು. ಗಟ್ಟಿ ರುಬ್ಬಿದ್ದೇನೆ ಮಾತ್ರ, ಯಾಕಂದರೆ ಹಿಟ್ಟು ತೆಳ್ಳಗಾಗಬಾರ್ದಲ್ಲ. ಹಾಗೆ ಈಗ ನೀವು ಗಮನಿಸ್ಬೋದು ನೋಡಿ, ಹಿಟ್ಟು ಈ ರೀತಿ ಇದೆ. ಇಲ್ಲಿ ಉದ್ದಿನ ಹಿಟ್ಟು ಉಬ್ಬಿ ಬಂದು ಫುಲ್ ತೋಪಾಗಿದೆ ಅಲ್ವಾ, ಅದು ಅರ್ಧ ಇತ್ತು ನೈಟ್ ರುಬ್ಬುವಾಗ ನೋಡಿ, ಇಷ್ಟು ಗಟ್ಟಿ, ಅದು ಕಂಪ್ಲೀಟ್ ಜಾರಿ ಹೋಗುದಿಲ್ಲ ಹಿಟ್ಟು ನೋಡಿ. ಹಾಗೆ ಹೀಗೆ ಕೈಯಲ್ಲೇ ಹಾಕಬೇಕಾಗ್ತದೆ ಮುದ್ದೆ ಮುದ್ದೆ. ಇಷ್ಟು ಗಟ್ಟಿ ರುಬ್ಕೊಂಡ್ರೆ ಸಾಕು. ಇನ್ನೊಂದು ರೌಂಡ್ ಇವಾಗ ಕುಚ್ಚಲಕ್ಕಿಯನ್ನು ರುಬ್ಬಿ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತೇನೆ. ಇನ್ನೊಂದು ರೌಂಡ್ ಕೂಡ ರುಬ್ಬಿ ಆಯಿತು. ಕೆಲವರು ಈ ವಿಡಿಯೋ ನೋಡ್ತಾ ಎಣಿಸಿರ್ಬೋದು, ನನ್ನ ಅಮ್ಮ ಮಾಡ್ತಿದ್ರು, ನನ್ನ ಅಜ್ಜಿ ಮಾಡ್ತಿದ್ರು, ಇದು ಕುಚ್ಚಲಕ್ಕಿದು ಗುಂಡ, ಕುಚ್ಚಲಕ್ಕಿ ಇಡ್ಲಿ ಎಲ್ಲ ಅವ್ರದ್ದು ನೆನಪು ಬರ್ತದೆ ಅಂತ. ನಿಜವಾಗ್ಲೂ ನಮಗೆ ಕೂಡ ಹಾಗೆ ನಮ್ಮ ಅಜ್ಜಿ ಎಲ್ಲ ಮಾಡ್ತಿದ್ರು, ನನ್ನ ಅಮ್ಮ ಮಾಡ್ತಾ ಇರ್ತಾರೆ, ಹಾಗೆ ಅತ್ತೆ ಕೂಡ, ನಮ್ಮ ಅತ್ತೆ ಕೂಡ ಮಾಡ್ತಾ ಇರ್ತಿದ್ರು. ಇದರದ್ದು ಕುಚ್ಚಲಕ್ಕಿಯ ಗುಂಡ ಎಲ್ಲ ಅಂದರೆ ಭಾರಿ ಒಳ್ಳೆಯದಾಗ್ತದೆ, ಸೂಪರ್ ಆಗ್ತದೆ ಆಯಿತಾ. ಸೊ ಸಾಫ್ಟ್ ಆಗಿರುವಂಥದ್ದು, ತುಂಬ ಗಟ್ಟಿ ಎಲ್ಲ ಆಗೋದಿಲ್ಲ ಇದು, ಹಾಗೆ ಅದೊಂದು ಒಳ್ಳೆಯದು. ಈಗ ಹಿಟ್ಟನ್ನು ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಳುವ. ನೋಡಿ, ಇದರಲ್ಲಿ ನಾವು ರವೆ ರವೆ ಮಾಡಿ ಹಾಕಿರುವಂಥ ಕುಚ್ಚಲಕ್ಕಿ, ಅದೇ ರೀತಿ ಉದ್ದಿನ ಹಿಟ್ಟು, ಹಾಗೆ ನಿನ್ನೆ ನಾವು ಗ್ರೈಂಡರ್ ತೊಳೆದ ನೀರಿತ್ತಲ್ವ, ಉಪ್ಪು, ಇದಿಷ್ಟಿದೆ. ಹೀಗೆ ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಈ ಕಡೆ ಹಿಟ್ಟಿನ ಕನ್ಸಿಸ್ಟೆನ್ಸಿ ಎಲ್ಲರಿಗೂ ಗೊತ್ತೇ ಇರ್ತದೆ, ಇಡ್ಲಿ ಗುಂಡ ಎಲ್ಲ ಮಾಡುವಾಗ ಹೇಗೆ ಅಂತೇಳಿ. ನೋಡಿ, ಗಟ್ಟಿಯಾಗಿ ಇರುವಂಥದ್ದು ಹಿಟ್ಟು, ಹೀಗೆ ಅಂದರೆ ಕರೆಕ್ಟ್ ಅದು ಇಳಿದು ಹೋಗ್ತಾ ಇರಬೇಕು, ತುಂಬ ತೆಳ್ಳಗೆ ಮಾಡಬಾರ್ದು. ಉದ್ದಿನ ದೋಸೆ ನಾವೆಲ್ಲ ಹಾಕುವಾಗ ದಪ್ಪ ಹಿಟ್ಟು ಮಾಡ್ಕೊಳ್ತೇವೆ, ಹಾಗೆ ಅಷ್ಟು ಗಟ್ಟಿ ಇದ್ದರೆ ಆಯಿತು ಹಿಟ್ಟು. ಈಗ ಹಿಟ್ಟು ರೆಡಿಯಾಗಿದೆ, ಇನ್ನು ಗುಂಡ ಮಾಡುವಂಥದ್ದೇ. ಹಾಗೆ ಕೊಟ್ಟಿಗೆಯನ್ನು ಚೆಂದ ಮಾಡಿ ಎಲ್ಲ ತೊಳೆದು ಅದರ ಮೇಲ್ಗಡೆ ನಾನು ಲಾಸ್ಟ್ ಟೈಮ್ ಹೇಳಿದ್ದೇನೆ, ನಾಲ್ಕು ಸೈಡಲ್ಲಿ ಕೂಡ ದಂಟಿರ್ತದೆ, ಅದನ್ನು ಕಟ್ ಮಾಡ್ಕೊಳ್ಳಿ. ಒಂದೇ ಲೆವೆಲ್ ಮಾಡಿಕೊಂಡ್ರೆ ರಪ ರಪ ಇಡ್ಬೋದು, ಹಾಗೆ ಅದು ಅಡ್ಡ ಅಡ್ಡ ಆಗೋದಿಲ್ಲ ಸೌಟಲ್ಲಿ ಹಿಟ್ಟು. ಮತ್ತು ಪ್ರತಿ ಸಲ ಕೂಡ ಪ್ರತಿ ಕೊಟ್ಟಿಗೆ ನಾವು ಈ ರೀತಿ ಹಿಟ್ಟನ್ನು ಹಾಕುವಾಗ ಸೌಟನ್ನು ಚೆಂದ ಮಾಡಿ ಅದನ್ನು ಕರೆಕ್ಟ್ ಮಿಕ್ಸ್ ಮಾಡ್ಕೊಳ್ಬೇಕು ಹಿಟ್ಟು ಮ ಹಿಟ್ಟನ್ನು. ಅಂದರೆ ಇಲ್ಲದಿದ್ದರೆ ಉದ್ದಿನ ಹಿಟ್ಟು ಮೇಲೆ ನಿಲ್ತದೆ, ಅಕ್ಕಿ ಕೆಳಗೆ ನಿಲ್ತದೆ. ಅದಕ್ಕೋಸ್ಕರ ಪ್ರತಿ ಸಲ ಕೂಡ ನೀವು ಹಿಟ್ಟು ಹಾಕಬೇಕಾದ್ರೆ ನೋಡಿ ಈ ರೀತಿ ತಿರುಗಿಸಿಯೇ ಹಾಕ್ತಾ ಇದ್ದೇನೆ ನಾನು. ಹಾಗೆ ಮತ್ತು ಹಬೆ ಬಂದ ಮೇಲೆ ಕೊಟ್ಟಿಗೆಯನ್ನು ಬೇಯಿಸ್ಲಿಕ್ಕಿಡುವುದು ಅದು ಕೂಡ ಒಂದು ಮೇಯ್ನ್ ಆಗಿರುವಂಥ ಅಂತ ಹೇಳ್ಬೋದು. ಅಂದರೆ ಕೊಟ್ಟಿಗೆ ಬೇಯಿಸೋದು ಪತ್ರೊಡೆ, ಕಡುಬು ಯಾವುದೇ ಇರಲಿ, ಹಬೆ ಬಂದ ಮೇಲೆ ಬೇಯಿಸುವಂಥದ್ದು. ಇಡ್ಲಿ ಆದರೆ ಇಪ್ಪತ್ತು ನಿಮಿಷ ಹಬೆ ಬಂದ ನಂತರ, ಕೊಟ್ಟಿಗೆ ಆದರೆ ನಾವು ರೇಷನ್ ಅಕ್ಕಿದು ಇಲ್ಲ ಇಡ್ಲಿ ರವೆದು ಮಾಡೋದಾದರೆ ಹಬೆ ಬಂದ ಮೇಲೆ ಅರ್ಧ ಗಂಟೆ ಮೂವತ್ತು ನಿಮಿಷ. ಈ ಕುಚ್ಚಲಕ್ಕಿದಂತ ಹೇಳಿದ್ರಿಂದ ಇದೊಂದು ಸ್ವಲ್ಪ ನಲ್ವತ್ತರಿಂದ ನಲವತ್ತೈದು ನಿಮಿಷಗಳ ಕಾಲ ಬೇಯಿಸ್ಕೊಳ್ಬೇಕು. ಹಬೆ ಬಂದ ಮೇಲೆ ನಲವತ್ತೈದು ನಿಮಿಷ ಒಂದು ಸೆಟ್ ಆಯಿತು. ಇದೊಂದು ಹಬೆ ಎಲ್ಲ ಐದರಿಂದ ಏಳೇ ನಿಮಿಷ ಬೆಂದದೀಗ ಇಷ್ಟೇ. ಮೇಲೆ ಎಲ್ಲ ಹಿಟ್ಟು ಒಣ ಹಿಟ್ಟಾಗಿ, ಅಂದರೆ ಹಿಟ್ಟೆಲ್ಲ ಮೇಲ್ಗಡೆ ಹಿಟ್ಟೆಲ್ಲ ಬೆಂದಿದೆ, ಹಸಿ ಹಿಟ್ಟು ಯಾವುದೂ ಇಲ್ಲ ಈಗ.
ಇದರ ಮೇಲೆ ಡೈರೆಕ್ಟಾಗಿ ಇನ್ನೊಂದು ಸೆಟ್ ಇಡ್ತಾ ಹೋದರೆ ಒಮ್ಮೆಲೆ ಎಲ್ಲ ಕೊಟ್ಟಿಗೆ ಆಗ್ತದೆ. ಹಾಗೆ ಒಮ್ಮೆಲೆ ನಾನು ಒಟ್ಟಿಗೆ ಇಪ್ಪತ್ತೆಂಟು ಕೊಟ್ಟಿಗೆಯನ್ನು ಬೇಯಿಸಿದ್ದೇನೆ. ಸೇಮ್ ಹಿಟ್ಟಲ್ಲಿ ನಾವು ದೊಡ್ಡ ಕಂತ ಮಾಡ್ತೇವೆ, ಅಂದರೆ ಸಣ್ಣ ಗುಂಡಿ ಬಾಣಲೆ ಇರಬೇಕು ಕಬ್ಬಿಣದ್ದು. ಅದರಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕೋದು ಎರಡು ಸ್ಪೂನಷ್ಟು, ಒಂಚೂರು ಸಾಸಿವೆ ಹಾಕೋದು ಕಾಲು ಪಿಂಚಷ್ಟು, ಅದರಲ್ಲಿ ಒಂದು ಸೌಟು ಇಲ್ಲ ಎರಡು ಸೌಟು ಹಿಟ್ಟನ್ನು ಹಾಕೋದು. ಹಾಗೆ ಸಣ್ಣ ಉರಿಯಲ್ಲಿ ಬೇಯಿಸೋದು, ಮಗುಚಿ ಹಾಕೋದು, ಅದೇ ದೊಡ್ಡಕ್ಕೆ. ಹಾಗೆ ಅದನ್ನು ಸಹ ಮಾಡ್ಬೋದು. ಕೊಟ್ಟಿಗೆ ಬೇಯಿಸ್ಲಿಕ್ಕೆ ಇಡುವಾಗ ಹಬೆ ಬರಲಿಕ್ಕೆ ಈ ಥರ ಜಾಗ ಬಿಟ್ಟು ಇಡಿ ಆಯಿತಾ, ಅದೊಂದು ನೆನಪು. ನಲ್ವತ್ತೈದು ನಿಮಿಷ ಇದೊಂದು ಬೇಯ್ತಾ ಇರಲಿ. ಫ್ರೆಂಡ್ಸ್, ಚಟ್ನಿ ಮಾಡಲಿಕ್ಕೆ ಒಂದು ಗಡಿ ತೆಂಗಿನಕಾಯಿಯ ತುರಿ ತಗೊಂಡಿದ್ದೇನೆ, ಒಂದು ತೆಂಗಿನಕಾಯಿ ಅರ್ಧ ಭಾಗ, ಹಾಗೆ ಎರಡು ಹುರಿದಂಥ ಬ್ಯಾಡಗಿ ಮೆಣಸು, ಒಂದು ಹಸಿಮೆಣಸು, ಸ್ವಲ್ಪ ಹುಣಸೆ ಹುಳಿ, ರುಚಿಗೆ ತಕ್ಕ ಉಪ್ಪು, ಇದಿಷ್ಟು ಹಾಕಿ ನುಣ್ಣಗೆ ಮಿಕ್ಸಿಯಲ್ಲಿ ರುಬ್ಕೊಳ್ಬೇಕು. ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಇಂಗಿನ ಪುಡಿ, ಇಷ್ಟೇ ಒಗ್ಗರಣೆ ಹಾಕುವಂಥದ್ದು. ಸೂಪರ್ ಆಗಿರುವಂಥ ಇಂಗಿನ ಚಟ್ನಿ ಜೊತೆ ಈ ಕೊಟ್ಟಿಗೆ ಗುಂಡ ಇಡ್ಲಿ ಯಾವುದು ಸೂಪರ್ ಆಗಿರ್ತದೆ. ಇಲ್ಲ ಇದಕ್ಕೆ ಇನ್ನೊಂದಂತ ಹೇಳಿದರೆ ತೆಂಗಿನ ಎಣ್ಣೆ ಮತ್ತು ಉಪ್ಪಿನಕಾಯಿ. ಅದರಲ್ಲೂ ಆಪೆ ಮಿಡಿ ಉಪ್ಪಿನಕಾಯಿ ಅಂದರೆ ಹೇಳೋದೇ ಬೇಡ, ಎರಡಲ್ಲ ಮೂರು ಗುಂಡಾದರೂ ತಿನ್ಬೋದು. ಹಾಗೆ ಈಗ ನಲವತ್ತೈದು ನಿಮಿಷ ಆಗಿದೆ, ಗುಂಡ ಎಲ್ಲ ಒಳ್ಳೆ ಬೆಂದಿದೆ, ಒಳ್ಳೆ ಹಬೆ ಬರ್ತಾ ಇದೆ. ಇವಾಗ ಇದನ್ನು ಸರ್ವ್ ಮಾಡುವ. ನೋಡಿ, ಬಿಸಿ ಬಿಸಿ ಗುಂಡ ಒಂದು ಐದು ನಿಮಿಷದ ನಂತರ ಈ ರೀತಿ ಎಲೆಯನ್ನು ಬಿಡಿಸ್ಕೊಳ್ಳಿ, ಇಲ್ಲಾಂದರೆ ಎಲೆಗೆಲ್ಲ ಹಿಟ್ಟು ಹಿಟ್ಟು ತಾಗತ್ತೆ. ಹಾಗೆ ಎಷ್ಟು ಕ್ಲೀನಾಗಿ ಬಂದಿದೆ ನೋಡಿ. ಹಾಗೆ ನಿಮಗೆ ನೋಡ್ತಿರ್ಬೇಕಾದ್ರೆ ಗೊತ್ತಾಗುತ್ತೆ ಎಷ್ಟು ಸಾಫ್ಟ್ ಆಗಿದೆ ಅಂತ. ಹಾಗೆ ಚಟ್ನಿಯ ಕನ್ಸಿಸ್ಟೆನ್ಸಿ ನೋಡಿ, ಒಮ್ಮೆ ಹಾಕಿದರೆ ಹರಡುವುದಿಲ್ಲ ಅಲ್ಲಿ. ನುಣ್ಣಗೆ ಈ ರೀತಿ ಚಟ್ನಿ ರುಬ್ಬಿ ಅದಕ್ಕೊಂದು ಇಂಗಿನ ಒಗ್ಗರಣೆ, ಸಾಸಿವೆ ಕರಿಬೇವು ಇಂಗಿನ ಒಗ್ಗರಣೆ ಕೊಡಬೇಕು, ಹೇಳುವುದು ಬೇಡ, ಸ್ವರ್ಗ ಸ್ವರ್ಗ. ಹಾಗೆ ಬಿಸಿ ಬಿಸಿ ಗುಂಡದ ಮೇಲೆ ಕೊಬ್ಬರಿ ಎಣ್ಣೆ ಹಾಕಿ ಈ ರೀತಿ ಕಟ್ ಮಾಡುವಾಗ ನೋಡಿ, ಒಳ್ಳೆ ಸಾಫ್ಟ್ ಆದ ಗುಂಡ ರೆಡಿಯಾಗಿದೆ. ನಮ್ಮ ಹಿರಿಯರು ಮಾಡಿದಂಥ ಒಂದು ಟ್ರೆಡಿಷನಲ್ ಆದ ರೆಸಿಪಿ ಈಗಿನವರಿಗೆ ಸಾಧಾರಣ ಗೊತ್ತಿಲ್ಲ ಅಂತ ಹೇಳ್ಬೋದು. ಹಾಗೆ ನೀವು ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಿ. ಇದೇ ಇಷ್ಟೇ ಹಾಕಿ ನೀವು ಒಂದು ಗ್ಲಾಸ್ ಉದ್ದಿನ ಬೇಳೆಗೆ ಮೂರುವರೆ ಗ್ಲಾಸಷ್ಟು ಕುಚ್ಚಲಕ್ಕಿಯನ್ನೇ ಹಾಕಿ, ಹೀಗೆ ಸಾಫ್ಟ್ ಆಗ್ತದೆ ಆಯಿತಾ. ಜಾಸ್ತಿ ಅಂದರೆ ಒಂದು ಸೇರು ಹಾಕ್ತಿದ್ರು ಹಾಕ್ಬೋದು ಬೇಕಂದರೆ, ಬಟ್ ಮೂರುವರೆ ಸಾಕಾಗ್ತದೆ. ನಾವು ಇಷ್ಟೇ ಹಾಕೋದು. ಹಾಗೆ ಸೂಪರ್ ಆದಂಥ ಟ್ರೆಡಿಷನಲ್ ಆದ ರೆಸಿಪಿ ನಿಮಗೆ ಖಂಡಿತ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆಗೆಲ್ಲ ಈ ವಿಡಿಯೋ ಲಿಂಕ್ಗಳನ್ನು ಶೇರ್ ಮಾಡಿ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. Thank you, take care.